ಡಾಕ್ಟ್ರೇ, ಏನು ಹೇಳ್ತಿದ್ದೀರಿ ಡಾಕ್ಟ್ರೇ? ಹ್ಮ್, ನೀವು ಸುಳ್ಳು ಹೇಳ್ಬೇಡಿ ನೀವು. ನನ್ನ ಮಗಳು ಹೊಟ್ಟೆಲಿ ಐದು ಮಕ್ಳು ಆರು ಮಕ್ಳು ಹುಟ್ಟಿದ್ ನಾವೇ ಕೇಳಿಸ್ಕೊಂಡಿವಿ.
ಏನಮ್ಮ, ನಾವೇನಿಗೆ ಸುಳ್ಳು ಹೇಳಿ? ನಿಮ್ಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಐದು ತಿಂಗಳಿಗೆ ಅಷ್ಟಪ್ಪ ಹೊಟ್ಟೆ ಆಗುತ್ತೆ ಯಾರಿಗಾದ್ರೂ? ಬುದ್ಧಿಲ್ವಾ ನಿಮಗೆ?
ಡಾಕ್ಟ್ರೇ ಡಾಕ್ಟ್ರೇ, ಸುಳ್ಳು ಹೇಳ್ಬೇಡಿ. ನನ್ನ ಮಗಳಿಗೆ ಐದಾರು ಮಕ್ಳು ಹುಟ್ಟಿದ ನಾವೇ ಕಿವಿಯಾರ ಕೇಳಿಸ್ಕೊಂಡಿವಿ.
ಏನಮ್ಮ, ನಿಮಗೆ ಬುದ್ಧಿ ಇಲ್ವಾ ನಿಮಗೆ? ಎಷ್ಟು ಸಲ ಹೇಳ್ಬೇಕು? ಅವ್ರ ಹೊಟ್ಟೆಲಿ ಇಷ್ಟಪ್ಪ ಗುಣ್ಕಲಿತ್ತು.
ಆ ಗುಣ್ಕಲಿತ್ತ?
ಹೌದಮ್ಮ, ನೀವೇನೋ ನೀನು ಸ್ವಲ್ಪ ಹೊತ್ತು ಲೇಟಾಗಿ ಬಂದಿದ್ರು ಅವ್ರ ಜೀವಕ್ಕೆ ಅಪಾಯ ಆಗ್ತಿತ್ತು. ಏನು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ?
ಆ ನನ್ನ ಮಗಳು ಹೆಂಗಿದಳು?
ತುಂಬ ಗೆಡ್ಡೆ ದಪ್ಪ ಆಗಿರೋದ್ರಿಂದ ಆ, ತುಂಬ ತೊಂದರೆ ಆಗಿತ್ತಮ್ಮ. ಅವ್ರು ಬದುಕ್ಸೋಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ.
ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ. ನನ್ನ ಮಗಳು ಎತ್ತೇ ಇರ್ತಾಳೆ, ನಿಮ್ಮ ಆಸೆ ಪೂರೈಸೆ ಪೂರೈಸ್ತಾಳೆ.
ಹೇಗೆ ಸಾಧ್ಯ ಆಗುತ್ತೆ?
ಆ ಅದೇಂಗ್ ಸಾಧ್ಯ ಆಗುತ್ತೆ ಅಂದ್ರೆ?
ಹೌದಮ್ಮ, ಆ, ಇವಾಗ ಗರ್ಭಕೋಶದೊಳಗಡೆ ಗೆಡ್ಡೆಗಳಾಗಿರೋದ್ರಿಂದ ಗರ್ಭಕೋಶನ ಆಪರೇಷನ್ ಮಾಡಿ ತೆಗ್ದಾಕಲಾಗಿದೆ.
ಅಯ್ಯೋ ಅಲ್ಲ ಕಣ್ ಡಾಕ್ಟ್ರೇ, ಯಾರನ್ನ ಹೇಳಿ ಕೇಳಿ ನೀವು ಆಪ್ರೇಷನ್ ಮಾಡಿದ್ರಿ? ಗರ್ಭಕೋಶ ಯಾಕೆ ತೆಗ್ದಾಕಿದ್ರಿ ಡಾಕ್ಟ್ರೇ?
ಏನಮ್ಮ ತಾಯಿಯ ನೀನು? ಅಲ್ಲಮ್ಮ, ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದ್ರು ಅವ್ರ ಪ್ರಾಣಕ್ಕೆ ಅಪಾಯ ಆಗ್ತಿತ್ತು ಅಂತ ಹೇಳ್ತಾ ಇಲ್ವಾ? ಏನೋ ಸದ್ಯಕ್ಕೆ ಅವ್ರು ಉಳ್ಕೊಂಡಿದ್ದಾರಲ್ಲ, ಅದಕ್ಕೆ ಖುಷಿ ಪಡ್ದಾನೆ ಬಿಟ್ಟು ಇದಕ್ಕಮ್ಮ ಈ ಥರ ಎಲ್ಲ ಆಡ್ತೀರಾ ನೀವು? ನೋಡಿ, ಅವ್ರಿಗೆ ಇನ್ನು ಮುಂದೆ ಮಕ್ಕಳಾಗಲ್ಲ, ಗರ್ಭಕೋಶನ ತೆಗ್ದಾಕಾಗಿದೆ.
ಅಯ್ಯೋ ಅಯ್ಯೋ ಅದಕ್ಕೆ ಅಯ್ಯೋ ಅದಕ್ಕೆ ಈ ಡಾಕ್ಟ್ರು ಸುಳ್ಳು ಹೇಳ್ತಾವ್ರೆ ಕರತ್ಕೆ, ಇವ್ರ ಮಾತು ನಂಬೇಡಿ ಕರತ್ಕೆ. ನನ್ನ ಮಗಳು ಸಂತಾನ ಲಕ್ಷ್ಮಿ ಕರತ್ಕೆ. ಮುಚ್ಚು ಸಾಕು. ಏನು ಹೊಟ್ಟೆಗೆ ಅಷ್ಟು ಗಾತ್ರ ಗೆಡ್ಡೆ ಮಾಡಿಕೊಂಡವಳೆ ನನ್ನ ಮಗಳು ಅದೃಷ್ಟ ಲಕ್ಷ್ಮಿ, ಸಂತಾನ ಲಕ್ಷ್ಮಿ ಅಂತಿದ್ದಲ್ಲ, ಇದೇ ಸಂತಾನ ಲಕ್ಷ್ಮಿ ನಿಂದು. ಅಯ್ಯೋ ಹೋಗೋ ನೀನು ಬಾಯಿ ಮುಣಕ, ಇನ್ನು ಮುಂದಕ್ಕೂ ಮಕ್ಳು ಹಾಕಿರುವಂತಲ್ಲ. ನನ್ನ ಕನಸು ನನ್ನ ಕನ್ಸಾಗೆ ಉಳ್ಕೊತ್ಕೊಂಡ್ ಬಿಡು. ಥೂ, ಯಾರು ನಚ್ಕೊಂಡು ಏನು ಹೋಗು, ಯಾಗ್ದಾರ ಇರ್ಲಿ ಅತ್ತಾಗೆ. ಅದಕ್ಕೆ ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ ಕನತ್ಕೆ, ನನ್ನ ಮಗಳನ್ನ ನೀವು ಕೈ ಬಿಡಬೇಡಿ. ಆ ಏನು ಮಾಡಕ್ಕೆ ಇರ್ಸ್ಕೊಳ್ಳನೆ, ಹೋಗು ಕರ್ಕೊಂಡು ಹಿಂಗೆ ಹಾಸ್ಪಿಟ್ಲಿಂದ ಮನೆಗೆ. ನಿನ್ನ ಮಗಳು ಎತ್ಕೊಂಡು ಲಾಲಿ ಆಡ್ಬೇಕಾ? ಕರ್ಕೊಂಡೋಗಿ. ಇನ್ಯಾಕೆ ಅವಳು ನಮಗೆ? ಅವಳು ತಿಂದಿದ್ದೆ, ಅವಳು ಉಂಡಿದ್ದೆ, ಅವಳು ಸೋಕಿ ಮಾಡಿದ್ದೆ, ಅವಳು ಬಟ್ಟೆ, ಅವಳು ಬಾರೆ ಚಿನ್ನ ಒಡವೆ ಅನ್ಕೊಂಡು ಅವ್ಳು ಕೇಳಿದಾರ ಅಂತ ಕೊಟ್ಟೆ ಬಸ್ರಿ ಅನ್ಬಿಟ್ಟು ಮಗ ಮಡಿಕೊಂಡಿದ್ದಾಳ ಹೊಟ್ಟೆ ಒಳಗೆ. ಇಷ್ಟು ಗಾತ್ರ ಗುಣ್ಕಲ್ ಮಡಿಕೊಂಡವಳೆ. ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಕರ್ಕೊ ಬರ್ಬೇಡ ನೀನು ಅವಳನ್ನ. ಹೋಯ್ತೀನಿ ನಾನು. ಅದೇನೋ ನಾನು ಹಣೆ ಬರ್ದಲ್ಲಿ ಆ ಅದೃಷ್ಟನೇ ತಂದಿಲ್ಲ ಕಂದ್ಬಿಡು. ಮಕ್ಳು ಮೊಮ್ಮಕ್ಳು ನೋಡ್ಬೇಕು ಅನ್ನೋದ.
ಎಲ್ಲಮ್ಮಿ, ಎಲ್ಲ ಮಕ್ಕಳು?
ಯಾವ ಮಕ್ಳು ಯಾವ ಮಕ್ಳು? ಊರೆದ್ರೊಳಗೆ ಉಪ್ಪಾಕು ಅನ್ಕೊಂಡು ನೀನ್ ಬೇರೆ ಇಲ್ಲಿ ಹೇಳು.
ಅಲ್ಲ ಕಣಮ್ಮಿ, ಎರ್ಗೆ ನೋವು ಬಂದದೆ ಅಂದ್ಬಿಟ್ಟು ಕರ್ಕ ಬಂದ್ರಲ್ಲ ಇವಳ ಮಾದೇವಿಯ, ಎಲ್ಲ ಅವಳು?
ಆ ಗುಣ್ಕಲ್ ಎತ್ಬಿಟ್ಟು ಮನ್ಗಳ ಕಣಪ್ಪ ನಿನ್ ಸೊಸೆ.
ನನ್ನ ಸೊಸೆ ಅಂತ ಯಾಕಂದ್ರೆ ನೀನು ಪ್ರೀತಿಯಿಂದ ಮದುವೆ ಮಾಡ್ಕೊಂಡು ಸೊಸೆ ತಾನೇ ಅನ್ಕಂಡೆ. ಇದೇನು ಐದು ತಿಂಗಳಿಗೆ ಅಷ್ಟು ಗಾತ್ರಿ ಹೊಟ್ಟೆ ಬಂದದೆ, ಆಮೇಲೆ ಹೊಟ್ಟೆ ನೋವು ಅಂತ ಕುಂತಾಳೆ ಅಂದಾಗಲೇ ಅನುಮಾನ ಬತ್ತು ನನಗೆ. ಏನೋ ಇಲ್ಲಿ ಏನೋ ಅದೇ ಸಮಸ್ಯೆ ಅಂತ.
ಅಯ್ಯೋ ನನ್ನ ಕನಸು ಕನ್ಸಾಗೆ ಉಳಿದು ಬಿಡ್ತು ಕಂದ್ಬಿಡು. ನನ್ನ ಮೊಮ್ಮಕ್ಳು ಆಡ್ಸ್ಬೇಕು ಅನ್ನೋದು ಕನ್ಸಾಗೆ ಉಳಿದ್ಬಿಡ್ತು. ಆ ತೊಡಗಾಲಿ ಮದುವೆ ಮಾಡ್ಕೊಂಬಂದೆ, ಅವಳ ಹೊಟ್ಟೆಲಿ ಒಂದು ಮಗ ಉಡ್ನಿಲ್ಲ, ಇವಳ ಹೊಟ್ಟೆಲಿ ಎತ್ತಾಡೋ ಗುಣ್ಕಲ ಗುಣ್ಕಲ ಮಗ ಅನ್ಕೊಂಡು ಎತ್ಕೊಂಡು ತಿರ್ಗ್ಬೇಕು ನಾನು ಬೀದ್ ಬೀದಿಯ ಕರ್ಮ. ಅದಕ್ಕೆ ಯಾರಿಗದ್ಕೆ ಗೊತ್ತಿತ್ತು ಹಿಂಗೆಲ್ಲ ಆಯ್ತದೆ ಅಂದ್ಬಿಟ್ಟು? ಯಾರು ಗೊತ್ತಿತ್ತು?
ಅಯ್ಯೋ ಗುಣ್ಕಾಲ್ ಎತ್ತಿರೋಳು ನನ್ನ ಮಗಳು ಮಕ್ಳು ಇರ್ತಿತ್ತಿಲ್ವಾ? ಆ ದೇವ್ರು ಯಾಕೆ ಹಿಂಗ ಅನ್ಯಾಯ ಮಾಡ್ಬಿಟ್ನದ್ಕೆ? ನೋಡ್ ಚಮಿ, ಈಗ ಹೇಳ್ತಾನೆ ಕೇಳಿಸ್ಕೊಬಿಡು. ನಿನ್ನ ಮಗಳು ಯಾವುದೇ ಕಾರಣಕ್ಕೂ ನನ್ನ ಮನೆಯೊಳಗೆ ಬರಂಗಿಲ್ಲ, ಯಾವುದೇ ಕಾರಣಕ್ಕೂ ಬರಂಗಿಲ್ಲ. ಹೇಳ್ತಾನೆ ಕೇಳ್ಕೊ. ನಾನು ಭಾಳ ಕನ್ಸ್ಕೊಂಡಿದ್ದೆ, ನಮ್ಮ ಅಮ್ಮ ಮಕ್ಕಳು ಕೊಡ್ತಾಳೆ, ಅಯ್ಯೋ ಮನೆ ತುಂಬ ಮಕ್ಳು ಆಟ ಆಡ್ಕೊಂಡಿದ್ರೆ ಎಷ್ಟು ಸಂತೋಷ ಆದದ್ದು ಅಂತ ಕನ್ಸ್ಕೊಂಡಿದ್ದೆ ನಾನು. ಎಲ್ಲ ನಿರಾಸೆ ಮಾಡ್ಬಿಟ್ಲು ನಿನ್ನ ಮಗಳು. ಇನ್ನೊಂದ್ಸತಿ ನನ್ನ ಮನೆಯೊಳಗೆ ಕಾಲಾಕ್ ಬಿಡಿ ಅವನು ಮಗಳು. ನೀವು ಹೇಳ್ದಾಗೆಲ್ಲ ಕುಂಡು ಎಷ್ಟೊಂದು ದುಡ್ಡು ಕಾಸು ಖರ್ಚು ಮಾಡಿಸಿದ್ರಿ ನೀವು. ಹಾಂ, ಇದೇ ಸೀರೆ ಬೇಕು, ಇದೇ ಬಾವಾಡೆ ಬೇಕು ಅನ್ಕೊಂಡು ಇರೋ ಬರೋದೆಲ್ಲ ದುಡ್ಡನ್ನು ಖರ್ಚು ಮಾಡ್ಬಿಟ್ಟು ಏನಾರೇ ಬಸ್ರಿ ತಡಪ್ಪ ಅನ್ಕೊಂಡು ಆಸ್ತಿ ಬಾಸ್ತಿ ಬದುಕು ಏನಾರು ಬರ್ಕೊಂಡ್ಬಿಟ್ಟಿದ್ರೆ ಮುಗೀತು ನನ್ನ ಕತೆ. ಹೋಗೋದೇ ನಾನು ಚಂಬಿಡ್ಕೊಂಡು ಭಿಕ್ಷೆ ಬಿಡಕ್ಕೆ. ಕರ್ಮ ಕರ್ಮ. ಓಹೋ, ಹೊಟ್ಟೆ ಗುಣ್ಕಾಲ್ ಮುಡಿಕೊಂಡಿರೋ ಮಗಳನ್ನೇ ಮುಡಿಕೊಂಡು ನೀನು ಆಸ್ತಿ ಬದುಕು ಒಡವೆ ಗಿಡವೆ ಎಲ್ಲ ಈಗ ಕೊಟ್ಬಿಡು ಅಂತಿದೆ. ಕೊಟ್ಬಿಟ್ಟಿದ್ರೆ ಸರಿಯಾಗಿ ಆಗೋದು. ಕನ್ಸು ಕನ್ಸಾಗೆ ಉಳ್ಕೊತ್ಕಂತ ಹೋಗು, ನಮ್ಗೆ ನೆಮ್ಮದಿ ಅನ್ನೋದಿಲ್ಲ ಕಣ. ಅಯ್ಯೋ ಅಣ್ಣ, ನೋಡೋಣ ನೋಡೋಣ ನಿನ್ನ ಹೆಂಡ್ತಿ ಮಾತಾಡೋ ಮಾತ. ನನ್ನ ಮಗಳು ಗುಣ್ಕಲ್ ಎತ್ತಿರೋಳು ಮಗಿದಿರಕ್ಕಿಲ್ಲ ಅಂತಿಲ್ಲಣ್ಣ.
ಅದು ಸುಲಭ ಅಲ್ಲ ಕಣವ ತಪ್ಪಿಸ್ಕೊಳ್ಳೋದು. ನನ್ನ ಸೊಸೆಗೆ ನೇ ಮೋಸ ಮಾಡ್ಬಿಟ್ಟು ಆ ಹೆಣ್ಣಿಗೆ ಬಾಳ್ ಮುರಿದ್ಬಿಟ್ಟು ಮಾರಮ್ಮೆ ಹಬ್ಬಕ್ಕೆ ಅಂತ ಉಣ್ಣಕ್ಕೆ ಬಂದವಳು ನೀನು. ಉಣ್ಕೊಂಡಿರ್ದಾನೆ ಬಿಟ್ಟು ನಾವು ಹೆಣ್ಣು ಬಾಳ್ ಮುರಿದೆ ಅದಕ್ಕೆಗೆ ಚಾಡಿ ಹೇಳ್ಕೊಟ್ಬಿಟ್ಟು ನನ್ನ ಮಗಳು ಮದುವೆ ಮಾಡ್ಕೊಡು ಮಾಡ್ಕೊ ಮಾಡ್ಕೊಡು ಮಾಡ್ಕೊ ಮಾಡ್ಕೊ ನಿನ್ನ ಮಗನಿಗೆ ಅನ್ಕೊಂಡು ಹೇಳಿ ಹೇಳಿ ಚೆನ್ನಾಗಿದ್ದ ಅತ್ತೆ ಸೊಸೆ ಮಧ್ಯದಲ್ಲಿ ಉಳಿ ಹಿಂಡೆ. ಇವತ್ತು ಆ ಹೆಣ್ಣು ಅಲ್ತಾವು ಅನ್ವಾಸ ಸತ್ತ ಕುಂತದೆ. ಹಾಂ, ಆ ಹೆಣ್ಣು ಎಷ್ಟು ಕಷ್ಟ ಅನ್ಭವಿಸ್ತದೆ ಅದು. ಆ ಸಾಪ ತಪ್ಪಿಸ್ಕೊಳಕ್ಕಾಗ್ಬಿಟ್ಟದ ಹೇಳು. ಮಾಡಿದುಣ ಮಾರಿಯ ಅಂತ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಿಲ್ಲ. ಮಾಡಿದ ಕರ್ಮವ ಅನ್ಭವಿಸ್ಲೇಬೇಕು, ತಿಳ್ಕೊಬಿಡು.
ಅಯ್ಯೋ ಅಣ್ಣ, ಅದಕ್ಕೆಗಾರ ಬುದ್ಧಿ ನೀನು ಹಂಗೆ ಮಾತಾಡ್ತೀಯಲ್ಲಣ್ಣ. ನನ್ನ ಮಗಳು ಗುಣ್ಕಲ್ಲಿರೋಳು ಮಗ ಇರಕ್ಕಿಲ್ಲ ಅಂತಿದ್ಲ, ಯಾಕ್ರಣ್ಣ ಹಂಗೆಲ್ಲ ಮಾತಾಡಿರಿ ನೀವು?
ಈಗ ನಿಮ್ಮ ಹೊತ್ತಿಗೆ ಹೇಳೋಳೆ ಮನೆಗೆ ಬರಬೇಡ ಅನ್ಬಿಟ್ಟು. ಈಗ್ಲಾರೇ ಮಾನ ಮರ್ವದಿ ಅನ್ನೋದಿದ್ರೆ ನಿನ್ನ ಮಗಳು ಕರ್ಕೊಂಡು ಊರಿಗೆ ಬಸ್ಸತ್ತು.
ಅಯ್ಯೋ ಅಯ್ಯೋ ಅಣ್ಣ, ಹಂಗ ಅನ್ಬೇಡ ಕಣಣ್ಣ, ಎಲ್ಗಡೆ ಕರ್ಕೊಂಡೋಗಿ ಇರ್ಸ್ಕೊಳ್ಳೋಣ ನಾನು. ಸರಿ ಸೊಸೆ ಸರಿ ಮಗನ್ ತಕ ಹೋಗಿ ಕರ್ಕೊಂಡೋಗಿ ಇರ್ಸ್ಕೊಳ್ಳೋಣ ಅಣ್ಣ. ಅಯ್ಯೋ
ಅಯ್ಯೋ, ಹಾಗೆ ಯಾರಿದ್ದಿತ್ತು ನಿನಗೆ ಇನ್ನೊಬ್ಳು ಭಾಳ ಹಾಳು ಮಾಡ್ಬೇಕಾರೆ. ನಾನು ಸೊಸೆ ಎಷ್ಟೊತ್ತಿನಲ್ಲಿ ಅಯ್ಯೋ ಅಪ್ಪ ಅಂತ ಕಣ್ಣೀರು ಹಾಕ್ಸ್ತೋ. ಅದಕ್ಕೆ ಅನ್ಬೋಸು ದೇವ್ರ ಅದಕ್ಕೆ ಶಿಕ್ಷೆ ಕೊಟ್ಟಿರೋದು ಕತೆ. ಮಾಡಿದ್ದು ಮಾರಯ್ಯ ಅಂತ ಅನ್ಬೋಸ್ನೇಬೇಕು ನೀನು, ತಪ್ಪಿಸ್ಕೊಳಕ್ಕಾಗಿಲ್ಲ. ಹೆಣ್ಣು ಅಷ್ಟೊತ್ತ ಇಷ್ಟೊತ್ತಿನಲ್ಲಿ ಎಷ್ಟು ಕಣ್ಣೀರು ಹಾಕೋದು, ಆ ಸಾಪ ತಟ್ಟೆ ತಟ್ಟದೆ ತಿಳ್ಕೊಬಿಡು. ಹೋಗೋಗು ಕರ್ಕೊಂಡು ನಿನ್ನ ಅವ್ರಿಗೆ. ನಾನು ಸೊಸೆಗೆ ನೇ ಮೋಸ ಮಾಡಿದ್ರೆ ದೇವ್ರು ಉದ್ಧಾರ ಮಾಡೋದು ನಿನ್ನ. ಆ ಅಲ್ಲ, ಉಣ್ಣಕ್ಕೆ ಅಂತ ಹಬ್ಬಕ್ಕೆ ಬಂದವಳು ಆ ಹೆಣ್ಣಿನ ಬಾಳ್ಗೆ ಬೆಂಕಿ ಮಾಡ್ದಕ್ಕೆ ಬಂದ್ರೆ ಭಗವಂತ ಬಿಟ್ಕೊಟ್ಟ ಮೇಲಬ್ಬ ಕುಂತವನೇ. ಒಳ್ಳೇದು ಕೆಟ್ಟದ್ ನೋಡಕ್ಕೆ ಅವನ ಸುಲಭ ಬಿಟ್ಕೊಡಕ್ಕೆ ತಿಳ್ಕೊಬಿಡು.
ಅಯ್ಯೋ ಅಣ್ಣ, ಹಿಂಗೆಲ್ಲ ಮಾತಾಡಿ ಮನ್ಸು ನೋಯಿಸ್ಬೇಕು ಅಂತ ಹೇಳ್ತಿಸಿ ಕಾಯ್ಕಾಯ್ ಕುಂತಿದ್ದಣ್ಣ. ಅಣ್ಣ ಅದಕ್ಕೆ ಹೇಳಣ ಹೇಳು, ನನ್ನ ಮಗಳನ್ನ ನಾನು ಕರ್ಕೊಂಡು ಹೋದ್ರೆ ಊರಲ್ಲೆಲ್ಲ ಆಡ್ಕತ್ತಾರೆ ಕಣಣ್ಣ. ಅಯ್ಯೋ ನಮ್ಮ ಅತ್ತಿಗೆ ದೊಡ್ಡ ಶ್ರೀಮಂತೆ, ನಮ್ಮ ಅತ್ತಿಗೆ ಮಗನ ಮದುವೆ ಮಾಡಿವ್ನಿ ಅನ್ಕೊಂಡು ಊರು ಸುತ್ತಲೂ ಯಾಕ ಬಂದ್ಬಿಟ್ಟಿನಿ ಕಣಣ್ಣ. ಈಗ ಕರ್ಕೊಂಡೋಗಿ ಇಸ್ಕೊಂಡ್ರೆ ನನ್ನ ಮಾನ ಮರುವದಿ ಎಲ್ಲ ಹೊಟ್ಟೋಯ್ತದೆ ಕಣಣ್ಣ.
ಎಲ್ಲಿದವ ಮಾನ ಮರುವದಿ? ಮಾನ ಮರುವದಿ ಬೇರೆ ಐತದ ನಿನ್ಗೆ. ಹೋಗ್ ಬಾಯ್ ಮುಚ್ಕೊಂಡು, ಮಾನ ಮರುವದಿ ಬೇರೆ ಅದೇ ಕತೆ. ಹೋಗೋಗು ಕರ್ಕೊಂಡು.
ಅಯ್ಯೋ ಅಳಿ ದೇವ್ರು, ನಿನ್ನ ಹೆಂಡ್ತಿಗೆ ಚಿನ್ನದಂತ ಹೆಂಡ್ತಿಗೆ ಹೆಂಗಾಯ್ತು ಅಂದ್ಬಿಟ್ಟು ನಿನಗೆ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತಲ್ಲ, ಗುಂಡ್ಕಲ್ ಎತ್ತಿದಳಂತಲ್ಲ.
ಅಯ್ಯೋ ಅಯ್ಯೋ, ಎಲ್ಲ ಆಡ್ಕೊಳಂಗ ಆಗೋದ್ರಲ್ಲ ಅಳಿಮಯ್ಯ.
ಹಾಂ, ಇಲ್ಲಿ ಕೂಡ ಸುತ್ತಿದೆ. ಏನಂದ ಅವ್ವ ಓದ್ಲಾ ಉದ್ಬಿಟ್ಟು ಇನ್ಮೇಲೆ ಇರೋದು ನಿನ್ನ ಪರಿಸ್ಥಿತಿ ಹೆಂಗಾಯ್ತು ನೋಡು. ನನ್ನ ಹೆಡ್ತಿಗೆ ಅನ್ಯಾಯ ಮೋಸ ಮಾಡ್ಬಿಟ್ಟು, ನಮ್ಮ ಅವ್ವನ ತಲೆ ತಿನ್ಬಿಟ್ಟು, ನನಗೆ ನನ್ನ ತಲೆ ಕಟ್ಸೂರಿ ಬಲವಂತದಿಂದ. ಈಗ ಗೊತ್ತಾಯ್ತಾ ಸುಮ್ಕಿರು.
ಅಯ್ಯೋ ಅಳಿಮಯ್ಯ, ನೀನ್ ಹಂಗನ್ಬೇಡ, ಹಂಗನ್ಬೇಡ ಕಣಳಿಮಯ್ಯ. ನೀನು ಬಿಟ್ರೆ ನಮ್ಗೆ ಇನ್ನು ಯಾರಪ್ಪ ದಿಕ್ಕು? ನಿಮ್ಮ ಅವನಿಗೂ ಬೇಡ, ನಿಮ್ಮ ಅಪ್ಪನಿಗೂ ಬೇಡವಂತೆ. ಈಗ ನೀನು ಬೇಡ ಅಂದ್ರೆ ನನ್ನ ಮಗಳು ಏನಾಗಬೇಕು ಅಳಿಮಯ್ಯ?
ಕರ್ಕೊಂಡೋಗಿ ಇಸ್ಕೋಗು ನಿಮ್ಮ ಊರಲ್ಲಿ. ಇಲ್ಲೇನು ಹೇಳ್ತಿದ್ದೀನಿ ನೀನು ನನಗೆ? ಅವ್ರಿಗೆಲ್ಲ ತುತ್ತೂರಿ ಊದಾಯ್ತು, ಈಗ ನನಗೆ ಬಂದಳು ಊದಕ್ಕೆ.
ಎಲ್ಲ ಮುಂಡೆ ಮಕ್ಕಳ, ಅದಕ್ಕೆ ನಿಮ್ ಯಾರು ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೋಡ್ಕಳಿ, ನಿಮ್ಗೊಂದು ಗತಿ ಕಾಣಿಸ್ತಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನೇ ಅಲ್ಲ. ಈ ಚಾಮಿ ಆ, ಏನು ಅಂತ ತೋರಿಸ್ತಾಳೆ. ನನ್ಗೆ ಈ ಥರ ಅವಮಾನ ಮಾಡ್ತಾ ಇದ್ದೀರಿ ಅಲ್ವಾ? ನೋಡ್ಕೊಳ್ಳಿ ನೋಡ್ಕೊಳ್ಳಿ, ನಿಮ್ಮ ಪರಿಸ್ಥಿತಿಗಳನ್ನು ಹೆಂಗಾಯ್ತವೆ ಅಂದ್ಬಿಟ್ಟು. ಹಾಗೆ ತೆಗೆ ಬೆಂಕಿ ಇಕ್ಕ. ಅಲ್ಲ, ನನ್ನ ಮಗಳು ಗುಣ್ಕಲ್ಲಿ ಇರೋಳು ಮಗ ಇರಕ್ಕಿಲ್ಲ ಅಂತಿದ್ಲ, ಏನೋ ಆಗೋಯ್ತು ಅದಕ್ಕೆ. ಓ, ನಮ್ಮ ಅತ್ತಿಗೆನು ಪರವಾಗಿಲ್ಲ, ಸುಮಾರಾಗೆ ಅವಳೆ. ಏನೋ ಒಳ್ಳೆಯವಳು ಅನ್ಕೊಬಿಟ್ಟಿದೆ, ಈಗ ಗೊತ್ತಾಯ್ತು ಇವಳ್ದೆ ಅಲ್ಲವೇ. ಏನು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ಲು. ಈಗ ಮಗ ಆಗ್ಲಿಲ್ಲ ಅಂದ ತಕ್ಷಣ ನೋಡು ಹೆಂಗ್ ದರ್ಪ ತೋರ್ಟೋಯ್ತಾಳೆ. ಹೋಗು ಹೋಗು, ಹೆಂಗ್ ಮಾಡ್ಬೇಕು, ಯಾವ ಥರ ಇದು ಮಾಡ್ಬೇಕು ಅಂತ ನನ್ಗೆ ಚಂದ ಗೊತ್ತು. ಈ ಚಾಮಿಗೆ ಗೊತ್ತಿಲ್ದಿದ್ದೇನೆ ಇಲ್ಲ. ತೋರಿಸ್ತೀನಿ ನಾನು ಏನು ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.